ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita Gouda. ಇವತ್ತು ಸಂಡೇ ರೆಸಿಪಿ ಒಂದು ಹೇಳ್ತಾ ಇದ್ದೀನಿ. ಬೂತಾಯಿ ತೂರಿ ಉಬ್ಬಿ. ಹಿಂದಿನ ಕಾಲದಲ್ಲಿ ಇದೇ ಥರ ಉಬ್ಬಿ ಹಾಕ್ತಿದ್ರು. ಈಗ ಅದೇ fish curry, fish chutney, fish kebab ಈ ರೀತಿಯಾಗಿದೆ. ಇದು ಹಳೆ ಕಾಲದಲ್ಲಿ ಯಾವಾಗ ಮಾಡ್ತಿದ್ರು, ಹೇಗೆ ಮಾಡ್ತಿದ್ರು, ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ kg ಆಗುವಷ್ಟು ಬೂತಾಯಿ ಮೀನನ್ನು ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಅರಿಶಿನ ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಗಂಟೆ ಅರಿಶಿನ ಉಪ್ಪು ಹಾಕಿಬಿಟ್ಟು ಕಲಸಿ ಇಟ್ಟಿರಬೇಕು. ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು 10 ಬ್ಯಾಡಗಿ ಮೆಣಸು, ಒಂದು 2 ಸ್ಪೂನ್ ಆಗುವಷ್ಟು ಮೆಣಸಿನಕಾಳು, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಧನಿಯಾ, ಒಂದು 10 ಕಾಳು ಮೆಂತೆ, ಒಂದು ಬೆಳ್ಳುಳ್ಳಿ ಗಡ್ಡೆ, ಒಂದು 5-6 ಕೆಂಪು ಮೆಣಸು, ಒಂದು ಸ್ವಲ್ಪ ಹುಣಸೆ ಹುಳಿ. ಇವಿಷ್ಟು ಸಾಮಾನನ್ನು ರುಬ್ಬಲಿಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಈ ಬ್ಯಾಡಗಿ ಮೆಣಸನ್ನು ಒಂದು 5 ನಿಮಿಷ ಬಿಸಿ ಮಾಡ್ಕೋಬೇಕು. ಯಾಕೆಂದರೆ ಮೆಣಸು ಮೆತ್ತಗಾದರೆ ಅಲ್ಲಿ ಪೇಸ್ಟ್ ನಮಗೆ ಚೆನ್ನಾಗಿ ಮಸಾಲೆ ರುಬ್ಬಲಿಕ್ಕೆ ಚೆನ್ನಾಗಾಗತ್ತೆ. ಇವಿಷ್ಟನ್ನು ಸಾಮಾನು ಹಾಕ್ಕೊಂಡು ಮೆಣಸು, ಜೀರಿಗೆ, ಧನಿಯಾ, ಬೆಳ್ಳುಳ್ಳಿ ಏನೇನು ಐಟಮ್ ತೊಗೊಂಡಿದ್ದೀವ ಇವಿಷ್ಟನ್ನು ನಾವು ಹುರಿದೇನೆಯ ಮಿಕ್ಸಿಲಿ ಹಾಕಿ ರುಬ್ಕೋಬೇಕು. ಆ ಮಸಾಲೆ ಅರ್ಧ ಸಣ್ಣ ಆದಮೇಲೆ ಅದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಮತ್ತೆ ರುಬ್ಬಿಟ್ಕೋಬೇಕು. ಆಮೇಲೆ ಗ್ಯಾಸಲ್ಲಿ ಒಂದು ತವ ಇಟ್ಬಿಟ್ಟು ಕಟ್ ಮಾಡಿದಂತಹ ಬೆಳ್ಳುಳ್ಳಿ, ಶುಂಠಿ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡಿ ಹುರಿಬೇಕು. ಆಮೇಲೆ ಇದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದು ಹುರಿದು ಕಲರ್ ಚೇಂಜ್ ಆದಮೇಲೆ ರುಬ್ಬಿಟ್ಟಂತಹ ಮಸಾಲೆಯನ್ನು ಹಾಕಬೇಕು. ಮಸಾಲೆ ಸ್ವಲ್ಪ ಗಟ್ಟಿಯಾಗಿ ಇರಲಿ, ಯಾಕಂತಂದರೆ ಇದು ಚಟ್ನಿ ಥರ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರಲಿ, ನೀರು ಹಾಕೋದು ಬೇಡ. ಆದಷ್ಟು ಗಟ್ಟಿ ರುಬ್ಬಲಿಕ್ಕೆ ಟ್ರೈ ಮಾಡಿ. ಈ ರೀತಿ ಚೆನ್ನಾಗಿ ಅದು ಎಲ್ಲ ಮಸಾಲೆ ಎಲ್ಲ ಬೇಯಬೇಕಿಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸ್ವಲ್ಪ ದೊಡ್ಡ ಉರಿ ಇಟ್ಬಿಟ್ಟು ಕೈ ಬಿಡಲಾರ್ದೇ ತಿರ್ಸ್ತಾನೆ ಇರಬೇಕು. ಇದು ನೀರಿನ ಅಂಶ ಎಲ್ಲ ಆರಿಕೊಂಡು ನಮಗೆ ಗಟ್ಟಿಯಾಗಿ ಬರಬೇಕು, ಅದು ಚಟ್ನಿ ಥರ ಬರಬೇಕು. ಆಮೇಲೆ ಇದು ಸ್ವಲ್ಪ ಹೊತ್ತು ನಾವು ಆರಲಿಕ್ಕೆ ಬಿಡಬೇಕು.
ಈ ಥರ ಗಟ್ಟಿಯಾಗಿ ಬರಬೇಕು. ಆದಷ್ಟು ಗಟ್ಟಿ ಇದ್ದರೆ ನಮಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನಿಲ್ಲಿ ಇದು ಉಬ್ಬಿ ಆಗಿರೋದ್ರಿಂದ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಕಟ್ಟಿಗೆಯನ್ನು ಈ ಥರ ಅಡ್ಡಡ್ಡ ಹಾಕ್ಕೊಂಡಿದ್ದೀವಿ. ಆಮೇಲೆ ಮೀನು ರುಬ್ಬಿಟ್ಟಂಥ ಮಸಾಲೆ, ಅಂದರೆ ಅದು ಬೇಯಿಸಿಟ್ಕೊಂಡಿರೋದು, ಆಮೇಲೆ ಬಾಳೆ ಎಲೆ, ಇವಿಷ್ಟು ಮಾಡಲಿಕ್ಕೆ ಬೇಕಾಗತ್ತೆ. ಬಾಳೆ ಎಲೆಯನ್ನು ನಾವು ಇದನ್ನು ಉರಿಯಲ್ಲಿ ಇಟ್ಕೊಂಡು ಬಾಡಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಮೀನು ಹಾಕಿ ನಮಗೆ ಫೋಲ್ಡ್ ಮಾಡೋಕ್ಕೆ ಬರೋಲ್ಲ. ಇದು ಕಟ್ಟೋದ್ರಿಂದ ಎರಡೂ ಕಡೆ ಚೆಂದ ಮಾಡಿ ಬೇಯಿಸ್ಕೋಬೇಕು. ಅದರ ಹಿಂದ್ಗಡೆ ಇರುವಂಥ ದಂಟನ್ನು ನಾವು ತೆಗೆದು ಮತ್ತೆ ನಾವು ಅದನ್ನು ಬೆಂಕಿಯಲ್ಲಿ ಸುಡೋದ್ರಿಂದ ಅದರ ನಮಗೆ ದಾರ ಕಟ್ಟಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಅಲ್ಲೇ ದಾರ ರೆಡಿ ಆಗತ್ತೆ ನಮಗೆ. ಆಮೇಲೆ ಮಡಿಕೆಯನ್ನು ನಾವು ನೀಟಾಗಿ ಜೋಡಿಸ್ಕೋಬೇಕು, ಇದು ಇಂಪಾರ್ಟೆಂಟ್. ಇಲ್ಲ ಅಂದರೆ ನಮಗದು ಕೆಳಗೆ ಕೋಲು ಜಾರು ಬಿದ್ದರೆ ನಾವು ಕಟ್ಟಿರುವಂಥ ಮೀನು ಇರುತ್ತಲ್ಲ, ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಮೇಲಾಗಿ ಇದನ್ನು ಗ್ರಿಪ್ಪಾಗಿ ಸರಿಯಾಗಿ ಗಟ್ಟಿಯಾಗಿ ಕಟ್ಟಬೇಕು. ಇವತ್ತು ಸಂಡೇ ಇರೋದ್ರಿಂದ ನಮ್ಮ ಯಜಮಾನ್ರು ಮನೇಲಿದ್ದು ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ನೀರು ಕಟ್ಟಿಗೆಗೆ ಟಚ್ ಆಗಬಾರ್ದು, ಅಷ್ಟು ಹಾಕ್ಕೋಬೇಕು. ಟಚ್ ಆದರೆ ಅದು ನೀರಿನ ಕುದಿ ಮೇಲೆ ಬರೋ ಚಾನ್ಸ್ ಇರುತ್ತೆ. ಆಮೇಲೆ ಇಲ್ಲಿ ಮೀನಿಗೆ ಮಸಾಲೆಗೆ ಕಟ್ ಮಾಡ್ಕೊಂಡಿದ್ದಂತಹ ಮೀನನ್ನೆಲ್ಲ ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸು ನೀಟಾಗಿ ಇರಬೇಕು, ಯಾಕಂತಂದರೆ ಮತ್ತೆ ನಮಗಲ್ಲಿ ಮಿಕ್ಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಇಲ್ಲಿ ನಾವು ಹೇಗಾದರೂ ಮಿಕ್ಸ್ ಮಾಡ್ಬೋದು, ಯಾಕಂತಂದರೆ ಇಲ್ಲಿ ಮೀನು ಬೆಂದಿರಲ್ಲ, ಹಸಿ ಮೀನಾಗಿರೋದ್ರಿಂದ ನಮಗೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ, ಎಲ್ಲೂ ಕಟ್ಟಾಗಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನಾವು ಮಿಶ್ರಣ ಮಾಡಿದ್ದಂಥ ಮೀನು ಮಸಾಲ ಎಲ್ಲವನ್ನು ಬಾಳೆಯಲ್ಲಿ ಎಲ್ಲ ಸಮ ಪ್ರಮಾಣದಲ್ಲಿ ಎಲ್ಲದಕ್ಕೂ ಡಿವೈಡ್ ಮಾಡಿ ಹಾಕ್ಕೋಬೇಕು. ಹೀಗೆ ಹಾಕ್ಕೊಳ್ಳೋದ್ರಿಂದ ನಾವು ಈಸಿಯಾಗಿ ಅದನ್ನು ಕಟ್ಟಿಬಿಟ್ಟು ಬೇಯಿಸಲಿಕ್ಕೆ ಈಸಿ ಆಗತ್ತೆ. ಈ ರೀತಿ ಎಲ್ಲದಕ್ಕೂ ನಾನು ಹಾಕಿ ಒಮ್ಮೆಲೆ ಹಾಕಿಟ್ಕೊಂಡಿದ್ದೀನಿ. ಮಸಾಲ ಎಲ್ಲ ಚೆನ್ನಾಗಿ ಈ ರೀತಿ ಮೀನು ಮಸಾಲ ಸೇರಿಸಿ ಹಾಕೋದ್ರಿಂದ ನಮಗೆ ಪ್ರತಿ ಮೀನಿಗೂ ತಿನ್ನುವಾಗ ಮಸಾಲ ಸಿಗತ್ತೆ, ತುಂಬ ಟೇಸ್ಟ್ ಆಗತ್ತೆ. ಆಮೇಲೆ ಇದನ್ನು ಒಂದೊಂದೇ ತಗೊಂಡು ನಿಧಾನವಾಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಕರೆಕ್ಟಾಗಿ ನೋಡಿ ಫೋಲ್ಡ್ ಮಾಡಬೇಕು, ಇಲ್ಲ ಅಂತಂದರೆ ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಎಲ್ಲೂ ಗ್ಯಾಪ್ ಬೀಳಬಾರ್ದು. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ನಮಗೆ ಎಲ್ಲೂ ಗ್ಯಾಪ್ ಬೀಳಲ್ಲ, ಮಸಾಲ ಎಲ್ಲೂ ಔಟ್ ಆಗಲ್ಲ, ಹೊರಗಡೆ ಬರಲ್ಲ ಅದು. ಈ ರೀತಿ ಮಾಡಿ ಈ ಥರ ಕಟ್ಟಬೇಕು. ಕಟ್ಟಿ ಎಲ್ಲದನ್ನು ಇದೇ ರೀತಿ ಇಟ್ಕೋಬೇಕು.
ಆಮೇಲೆ ಗ್ಯಾಸ್ ಮೇಲೆ ಮಡಿಕೆಯನ್ನು ಇಟ್ಟಿರ್ತೀವಲ್ಲ, ಅದ್ರ ಕೆಳಗೆ ನಾವು ಕಟ್ಟಿಗೆ ಇಟ್ಟಿದ್ವಲ್ಲ, ಅದ್ರ ಕೆಳಗೆ ಒಂದೆರಡು ಕಟ್ಟಾದಂಥ ಬಾಳೆಯನ್ನು ಹಾಕ್ಕೋಬೇಕು. ಇಲ್ಲ ಅಂದರೆ ಮಸಾಲೆ ಇಡೋಕ್ಕಾಗಲ್ಲ. ಈ ರೀತಿ ಹಾಕಿಬಿಟ್ಟು ಎಲ್ಲದನ್ನು ಹಾಕಿ ಕ್ಲೋಸ್ ಮಾಡಬೇಕು. ಆಮೇಲೆ ಇದಕ್ಕೆ ಸರಿಯಾಗಿ ಎಲ್ಲ ಕಡೆ ಕಟ್ಕೊಳ್ಳೋ ರೀತಿ ನಾವು ಒಂದೆರಡು ಚಪಾತಿ ಹಿಟ್ಟಾಗುವಷ್ಟನ್ನು ಕಲಿಸ್ಕೊಂಡು ಈ ಥರ ಎಲ್ಲದಕ್ಕೂ ಸೈಡಲ್ಲೆಲ್ಲ ಎಲ್ಲೂ ಗ್ಯಾಪ್ ಬೀಳಬಾರ್ದು, ಆ ಥರ ನಾವು ಪ್ಯಾಕ್ ಮಾಡಬೇಕು. ಈ ರೀತಿ ಎಲ್ಲದಕ್ಕೂ ಪ್ಯಾಕ್ ಮಾಡೋದ್ರಿಂದ ನಾವೇನು ಅಲ್ಲದು ಏನು ಬೆಂದಿರತ್ತಲ್ಲ ಅದ್ರ ಆವಿ ಎಲ್ಲೂ ಹೊರಗಡೆ ಹೋಗಲ್ಲ. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಬಿಡ್ಬೇಕು, ಎಲ್ಲ ಕಡೆ ಕಟ್ ಹಾಕಬೇಕು. ಸ್ವಲ್ಪ ನೀರು ತಗೊಂಡು ಈ ರೀತಿ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಅಲ್ಲೆಲ್ಲ ಸರಿಯಾಗಿ ನಾವು ಫಿಲ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಹೊರಗಡೆ ಬರಲ್ಲ. ಎಲ್ಲೂ ಗ್ಯಾಪ್ ಬಿಡಬಾರ್ದು, ಆ ಥರ ಕೋಟಿಂಗ್ ಕೊಡಬೇಕು. ಎಲ್ಲೆಲ್ಲಿ ಗ್ಯಾಪ್ ಇದೆ ಅಂತ ನೋಡಿ ಸರಿಯಾಗಿ ಕೋಟಿಂಗನ್ನು ಕೊಟ್ಟ ಮೇಲೆ ಇದನ್ನು ಒಂದು 20 ನಿಮಿಷ ನಾವು ಬಿಡಲೇಬೇಕು. ಮೀಡಿಯಮ್ ಉರಿಲಿ 20 ನಿಮಿಷ ಬೇಯಬೇಕು. ನಾವು ಯಾವ ರೀತಿ ಮಾಡ್ತಾಯಿದ್ದೀವಲ್ಲ ಅದೇ ರೀತಿ ಮಾಡಿಬಿಟ್ರೆ ಎಲ್ಲ ಕಡೆ ಅದು ಕವರ್ ಆಗತ್ತೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಒಂದು ಚಾಕುವಿನ ಸಹಾಯದಿಂದ ನಿಧಾನವಾಗಿ ಎಲ್ಲದನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ ತಕ್ಷಣ ಸ್ಲೋಲಿ ಅದು ಎದ್ದು ಬರತ್ತೆ ನಮಗೆ. ಮಸಾಲೆ ಜೊತೆ ಮೀನು ತುಂಬ ಚೆನ್ನಾಗಿ ಟೇಸ್ಟ್ ಬಿಟ್ಟಿರತ್ತೆ. ಇದನ್ನು ಸ್ಲೋಲಿ ನಾವು ಒಂದೊಂದೇ ತಕ್ಕೋಬೇಕಾಗತ್ತೆ. ಇಲ್ಲೇ ಬಿಡಿಸ್ತಾ ಇದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮೀನೆಲ್ಲ ಬೆಂದಿದೆ, ಉಪ್ಪು ಖಾರ ಹುಳಿ ಎಲ್ಲದು ಚೆನ್ನಾಗಿ ಅಂಟ್ಕೊಂಡಿದೆ. ಮೀನಿನ ಜೊತೆ ಇದು ತಿಂತಾ ಇದ್ದರೆ ತುಂಬ ಚೆನ್ನಾಗಿರತ್ತೆ. ಚಪಾತಿ, ಅನ್ನ, ದೋಸೆ ಎಲ್ಲದ್ರ ಜೊತೆ ಇಡ್ಲಿ ಚೆನ್ನಾಗಿರತ್ತೆ ಕಾಂಬಿನೇಷನ್ನು. ನೀವು ಮಾಡಿ ಹೇಗಿತ್ತು ಅಂತ ಹೇಳಿ. ನಾನು ಮಾಡಿರೋ ಈ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆದರೆ ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಒಂದು ವಾರ ಹಳೆಯದು. ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ. ಇದು ಓಲ್ಡ್ ವಿಡಿಯೋ ಆಗಿರೋಕ್ಕೋಸ್ಕರ ನಾನ್ ವೆಜ್ ಪ್ರಿಯರಿಗೆ ಈ ವಾರದ ಸಂಡೇ ರೆಸಿಪಿ ಇದು. ಎಲ್ಲರಿಗೂ ಧನ್ಯವಾದ.